ಇಲ್ಲಿ ನೀವು ನೋಡ್ತಾ ಇರೋದು ವಿದ್ಯಾನಗರದ ಕ್ಯಾಫೆ ಡೇ ಹತ್ರ ಒಂದು ಕ್ರಾಸಲ್ಲಿ ಪ್ರತಿ ಮರಗಳಿಗೂ ಸುತ್ತಮುತ್ತ ಜಲ್ಲಿಕಲ್ಲನ್ನ ಹಾಕಿದ್ದಾರೆ. ಹೀಗೆ ಜಲ್ಲಿಕಲ್ಲು ಹಾಕಿ ಮರಗಳ ಸುತ್ತ ಪ್ಯಾಕ್ ಮಾಡಿದ್ರೆ ಅದು ನೀರು ಹೇಗೆ ಭೂಮಿ ಮೇಲೆ ಹೋಗುತ್ತೆ, ಮರಗಳಿಗೆ ನೀರು ಹೇಗೆ ಸಪ್ಲೈ ಆಗುತ್ತೆ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಇದನ್ನು ಯಾರು ಯಾವ ರೀತಿ ಯೋಚನೆ ಮಾಡಿ ಹಾಕಿದಾರೋ ಗೊತ್ತಿಲ್ಲ.
ಸಿಮೆಂಟ್ ಹಾಕಲ್ಲ ಮೇಡಮ್, ಅಲ್ಲಿ ಹಾಕೋದೇ ಇಲ್ಲ ಅವರು. ಇದನ್ನ ತೆಗಿತಾರ, ತೆಗೆದು ಬಾಕಿ ತುಂಬಿ ಹಾಕ್ಯಂತಾರ. ಈಗ ಫ್ಲವರ್ ಅಂದಿಸ್ತಾರಲ್ಲ, ಅದು ನೀರೆಲ್ಲ ಗಿಡಕ್ ಬರ್ಲಿ ಅಂತಂದು ಅವ್ರು ಮಾಡಿದಾರ.
ಆದರೆ ಗಿಡದ ಸುತ್ತ ಒಂದು ಸ್ವಲ್ಪ ಸಿಮೆಂಟ್ ಹಾಕಿದ್ರೂ ನೀರು ಹಿಂಗಲ್ಲ, ಅದು ಮಳೆ ನೀರು ಹಿಂಗ್ಕೊಳ್ಳಲ್ಲ.
ಅಲ್ಲ ಮೇಡಮ್, ಈಗ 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 ಅವ್ರು ಏನ್ ಮಾಡ್ತಾರೆ, ಇದನ್ ಬಿಟ್ಟು ಹಿಂಗ ಫ್ಲವರ್ ಹಂಚ್ಕೊಂತ ಬರ್ತಾರೆ.
ಆದರೆ ಅವರು ಇಲ್ಲಿ ಹಾಕಿರೋ ಒಂದು ರೀತಿನೇ ತಪ್ಪು ಅಂತ ನಾವು ಅಂತಿರೋದು.
ತಪ್ಪಾಗೈತಿ ಮೇಡಮ್. ಮತ್ತೆ ಅವ್ರೇನು ಈಗ ಎಲ್ಲ
ಪ್ರತಿಯೊಂದು ಮರಕ್ಕೂ ಇಷ್ಟು ಅಂತ ಇಂತಿಷ್ಟು ಅಂತ ಜಾಗ ಬಿಡಬೇಕು ನೀರು ಹಿಂಗೋಗಕ್ಕೆ, ಅಲ್ವಾ?
ಸರಿ ಮೇಡಮ್, ನೀವು ಹೇಳೋದು ಕರೆಕ್ಟ್.
ಈ ಗಿಡಗಳು ಹಾಳಾಗೋದಕ್ಕೆ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ಇಲ್ಲಿ ಸಿಮೆಂಟ್ ಮತ್ತೆ ಜಲ್ಲಿ ಕಲ್ಲನ್ನ ಹಾಕಿದ್ದಾರೆ ನೋಡಿ. ನೀವೇ ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆಯಾ? ದಯವಿಟ್ಟು ಇದನ್ನೆಲ್ಲ ತೆಗೆದು ಮಣ್ಣನ್ನ ಹಾಕಿ ನೀರಿನ ತೇವಾಂಶವನ್ನ ಗಿಡದ ಸುತ್ತಲೂ ಮರದ ಸುತ್ತಲೂ ಕಾಪಾಡಿಕೊಳ್ಳೋದಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಬೇಕು. ನೂತನ್ ಕಾಲೇಜ್ ರೋಡ್, ವಿದ್ಯಾನಗರ ಇದು. ಮರಗಳಿಗೆ ಮಣ್ಣಿನ ಅವಶ್ಯಕತೆ ಇದೆ, ಸಿಮೆಂಟಿಂದಲ್ಲ. ನೋಡಿ, ನೀವು ನೋಡ್ತಾ ಇರೋದು ವಿದ್ಯಾನಗರದ ಕೆಫೆ ಡೇ ರಸ್ತೆ. ಮರ ಎಷ್ಟು ಚೆನ್ನಾಗಿ ಸೊಂಪಾಗಿ ಬೆಳೀತಾ ಇದೆ. ಮಳೆಗಾಲದಲ್ಲೇ ಆಗಲಿ ಮತ್ತೆ ಬೇರೆ ಕಾಲದಲ್ಲೇ ಆಗಲಿ ಮರ ನೀರನ್ನು ಹೀರ್ಕೊಳ್ಳೋಕ್ಕೆ ಅಥವಾ ಮಳೆ ನೀರು ಬಿದ್ದಾಗ ಡೈರೆಕ್ಟಾಗಿ ಭೂಮಿಯೊಳಗೆ ಹೋಗೋದಕ್ಕೆ ಯಾವುದೇ ಒಂದು ವ್ಯವಸ್ಥೆಯನ್ನ ಮಾಡಿಲ್ಲ. ಇಲ್ಲಿ ನೋಡಿ, ಎಲ್ಲ ಮರದ ಸುತ್ತನೂ ಹೀಗೆ ಮಾಡಿದ್ದಾರೆ. ಪೂರ್ತಿ ಜಲ್ಲಿಕಲ್ಲು ಮತ್ತೆ ಸಿಮೆಂಟ್ನ ಮಿಕ್ಸ್ ಮಾಡಿಬಿಟ್ಟು ಮರದ ಬುಡದ ಸುತ್ತಲೂ ಹಾಕಿದ್ದಾರೆ. ಏನಾಗುತ್ತೆ, ಮಳೆ ಬಂದರೆ ನೀರು ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಹರಿದು ಹೋಗ್ಬಿಡುತ್ತೆ. ಮರಕ್ಕೆ ನೀರು ಭೂಮಿಯೊಳಗೆ ಇಂಗಿಕೊಂಡು ಹೋಗ್ಲಿಕ್ಕೂ ಸಾಧ್ಯವಾಗೋದಿಲ್ಲ. ಯಾರೋ ಹಿಂದಿನ ಕಾಲದವರು ಬೆಳೆಸಿರೋ ಮರಗಳನ್ನ ಕೂಡ ಇವ್ರಗಳ ಕೈಲಿ ಕಾಪಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾದ ಒಂದು ಕ್ರಮ ಕೈಗೊಂಡು ಮರಗಳ ಸುತ್ತ ನೀರು ಇಂಗಿ ಹೋಗೋದಕ್ಕೆ ಏನಾದರೂ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.